ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಳೆದ ಜನವರಿಯಲ್ಲಿ ಅಂದರೆ ಎಂಟು ತಿಂಗಳ ಹಿಂದೆ ನಾನೊಂದು ಪ್ರಾಡಕ್ಟನ್ನು ಉಚಿತವಾಗಿ ಪ್ರಮೋಷನ್ ಮಾಡಿದ್ದೆ. ಈ ಒಂದು ಉಚಿತ ಪ್ರಮೋಷನನ್ನು ಶುರು ಮಾಡಿದಾಗ ನಾನು ಪ್ರಮೋಟ್ ಮಾಡಿದಂತಹ ಎರಡನೇ ಪ್ರಾಡಕ್ಟ್ ಇದಾಗಿತ್ತು. ಮೊದಲ ಹೆಲ್ತ್ ಮಿಕ್ಸ್ ಪೌಡರ್ ಇದಾಗಿತ್ತು. ಅಂದರೆ ಹೆಲ್ತ್ ಮಿಕ್ಸ್ ಪೌಡರ್ ತುಂಬ ಜನದ್ದು ಮಾಡಿದ್ದೀನಿ ನಾನು. ಅದರಲ್ಲಿ ಮೊದಲ ಹೆಲ್ತ್ ಮಿಕ್ಸ್ ಪೌಡರ್ ಇದಾಗಿತ್ತು, Saanvi millet health mix powder ಅಂತ ಅಂದ್ಬಿಟ್ಟು. ಮೊದಲ ಪ್ರಾಡಕ್ಟ್ ಇದಾಗಿದ್ದರಿಂದ ಜನರ ಕಡೆಯಿಂದ ಕೂಡ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಜೊತೆಗೆ ರಮ್ಯಾ ಏನೋ ಪ್ರಮೋಟ್ ಮಾಡಿದ್ದಾಳೆ, ಏನೋ ಹೇಳಿದ್ದಾಳೆ ಅಂತ ಅಂದ್ಬಿಟ್ಟು ನಮ್ಮ ಕುಟುಂಬದಲ್ಲೂ ಕೂಡ, ಅಂದರೆ ರಿಲೇಟಿವ್ಸಲ್ಲೂ ಕೂಡ ಕೆಲವೊಬ್ಬರು ಈ ಒಂದು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ರು. ಈಗಲೂ ಕೂಡ ಇದನ್ನು ಬಳಸ್ತಾ ಇದ್ದಾರೆ. ಇನ್ನು ಇವರ ಹೆಸರು ಬಂದು ರಾಧಾ ಅಂತ ಅಂದ್ಬಿಟ್ಟು, ಬೆಂಗಳೂರಿನ ಎಚ್ ಎ ಎಲ್ ಮುರುಗೇಶ್ ಪಾಳ್ಯದಲ್ಲಿ ಮನೆಯಲ್ಲೇ ಒಂದು ಐದು ವರ್ಷದಿಂದ ಒಂದು ಹೆಣ್ಮಗಳು ಶುರು ಮಾಡಿದಂತಹ ಬಿಸ್ನೆಸ್ ಇದು.
ಈ ಒಂದು ಪ್ರಾಡಕ್ಟಿಂದ ಗಂಜಿ ಮಾಡ್ಬೋದಾಗಿತ್ತು, ಮುದ್ದೆ ಮಾಡ್ಬೋದಾಗಿತ್ತು, ಹಾಗೆ ದೋಸೆ ಮಾಡ್ಬೋದಾಗಿತ್ತು. ಪ್ರಾಡಕ್ಟ್ ಬಹಳ ಚೆನ್ನಾಗಿತ್ತು. ಆ ಕಾರಣದಿಂದ.
ಇವ್ರಿಗೊಂದು ಸಪೋರ್ಟ್ ಕೊಟ್ಟರೆ ಒಂದು ಒಳ್ಳೆ ಮಟ್ಟಕ್ಕೆ ಬೆಳೀತಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಫ್ರೀಯಾಗಿ ಪ್ರಮೋಷನನ್ನು ಮಾಡಿಕೊಟ್ಟಿದ್ದೆ. ಅದೇ ರೀತಿ ಬೆಳೆದಿದ್ದಾರೆ ಕೂಡ. ಶುರುನಲ್ಲಿ ಮನೆಯಲ್ಲೇ ಸಣ್ಣದಾಗಿ ಶುರು ಮಾಡಿದರು. ಈಗ ಮನೆಯ ಮೇಲಿನ ಹಾಲ್ನಲ್ಲಿ ಒಂದು ಹಾಲು ಇದೆಯಂತೆ, ಖಾಲಿ ಹಾಲು. ಆ ಹಾಲ್ನಲ್ಲಿ ಈ ಒಂದು ಪ್ರಾಡಕ್ಟನ್ನು ರೆಡಿ ಮಾಡಿ ಸಪ್ಲೈಯನ್ನು ಮಾಡ್ತಾಯಿದ್ದಾರೆ. ಇವಾಗ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬಂತು ಅನ್ನಲ್ಲ, ಅದರಲ್ಲೂ ಕೂಡ ಐದು ವರ್ಷದಿಂದ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ವಿಡಿಯೋ ಮಾಡಿದ್ಮೇಲೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು, ಒಂದು ಮಟ್ಟಕ್ಕೆ ಬಂದಿದ್ದಾರೆ. ಯಾವ ಮಟ್ಟಕ್ಕೆ ಅಂದರೆ ಒಂದು ಸರ್ಕಾರಿ ಒಂದು ಪ್ರಾಜೆಕ್ಟನ್ನು ತಗೊಳ್ಳೋ ಮಟ್ಟಕ್ಕೆ, ತಗೊಳ್ಳೋಕ್ಕೆ ಪ್ರಯತ್ನ ಪಡುವ ಮಟ್ಟಕ್ಕೆ ಹೋಗಿ ನಿಂತರು. ಹೌದು, ಪ್ರೈಮರಿ ಸ್ಕೂಲ್ಗಳಿಗೆಲ್ಲ ಈ ರಾಗಿ ಸರಿಯನ್ನು ಕೊಡುವಂತಹ ಒಂದು ಯೋಜನೆ ಇದೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ತಾ ಇರುವಂತಹ ಪೇರೆಂಟ್ಸ್ಗಾದರೆ ಇದು ಗೊತ್ತಿರುತ್ತೆ. ರಾಗಿ ಸರಿಯನ್ನು ಕೊಡುವಂತಹ ಒಂದು ಯೋಜನೆ ಬಂತು. ಆ ಒಂದು ಯೋಜನೆಗೆ ಖಾಸಗಿ ಕಂಪನಿಗಳಿಂದ ಈ ಒಂದು ಹೆಲ್ತ್ ಮಿಕ್ಸ್ ಪೌಡರ್ಗಳನ್ನು ತಗೋತಾರೆ. ಅದೇ ರೀತಿಯಾಗಿ ಆ ಒಂದು ಪ್ರಾಜೆಕ್ಟನ್ನು ತಗೊಳ್ಳುವಂತಹ ಪ್ರಯತ್ನನ ನಾವ್ಯಾಕೆ ಮಾಡಬಾರ್ದು ಅನ್ನುವಂತಹ ಒಂದು ಚರ್ಚೆ ನಡೀತು. ಈ ಸರ್ಕಾರಿ ಪ್ರಾಜೆಕ್ಟ್ಗಳನ್ನ ತಗೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ ಅನ್ನೋದು ನನಗೆ ಚೆನ್ನಾಗೇ ಗೊತ್ತಿತ್ತು. ಸುಲಭ ಅಲ್ಲ ಅಂತ ಅಂದ್ಕೊಂಡು ಪ್ರಯತ್ನನೇ ಪಡದೇ ಇದ್ದರೆ ಏನು ಪ್ರಯೋಜನ ಇಲ್ಲ. ಆ ಕಾರಣಕ್ಕೋಸ್ಕರ ಏನೋ ಒಂದು ಪ್ರಯತ್ನ ಪಡೋಣ, ಯಾಕಂದರೆ ಅದಕ್ಕೆ ಆದಂತಹ ರೂಲ್ಸು ರೆಗ್ಯುಲೇಷನ್ಸ್ಗಳೆಲ್ಲ ಸಾಕಷ್ಟಿದೆ, ಪ್ರೊಸೀಜರ್ಗಳು. ಆದರೂ ಕೂಡ ಒಂದು ಪ್ರಯತ್ನವನ್ನು ಪಡೋಣ ಅಂತ ಅಂದ್ಬಿಟ್ಟು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವಂತಹ ಒಂದು ನಿರ್ಧಾರ ಆಯಿತು. ನಿರ್ಧಾರ ಆದಮೇಲೆ ಮನವಿ ಪತ್ರ ಕೂಡ ಹೇಗೆಲ್ಲ ಬರೀಬೇಕು ಅಂತ ಅಂದ್ಬಿಟ್ಟು ನಾನು ತಿಳಿಸ್ದೆ. ನಾನು ಅವರಿಗೆ ಮುಂಚೆನೇ ತಿಳಿಸಿದ್ದೆ, ಸಂಪೂರ್ಣ ಒಂದು ಜಿಲ್ಲೆಯನ್ನು ಕೇಳೋಕೆ ಹೋಗ್ಬಿಡಿ, ಸಂಪೂರ್ಣ ಒಂದು ತಾಲೂಕನ್ನು ಕೇಳೋಕೆ ಹೋಗ್ಬಿಡಿ, ಅಟ್ಲೀಸ್ಟ್ ಒಂದು ನಾಲ್ಕೈದು ಶಾಲೆಗಳನ್ನು ಒಂದು ಹೋಬಳಿ ಮಟ್ಟದಲ್ಲಿ, ಅಥವಾ ಅದೂ ಆಗಿಲ್ಲ ಅಂತ ಅಂತಂದರೆ ಕನಿಷ್ಠ ಒಂದು ಶಾಲೆನಾದರೂ ನಮ್ಮ ನಮಗೆ ಒಂದು ಶಾಲೆಯ ಪ್ರಾಜೆಕ್ಟ್ ಆದರೂ ನಮಗೆ ಕೊಡಿ. ಆ ಒಂದು ಶಾಲೆಯ ಮಕ್ಕಳ ಆರೋಗ್ಯ ಉತ್ತಮವಾದರೆ, ಒಂದು ಏನಾದರೂ ಒಂದು ಬೆಳವಣಿಗೆ ಕಂಡು ಬಂದರೆ ನೆಕ್ಸ್ಟ್ ಒಂದು ಎರಡು ಮೂರು ಶಾಲೆಯನ್ನು ಕೊಡಿ ಅಂತ ಕೇಳಿ ಅಂತ ಅಂದ್ಬಿಟ್ಟು ಹೇಳಿ ಕಳಿಸಿದ್ದೆ. ಅದೇ ರೀತಿಯಾಗಿ ಭೇಟಿ ಕೂಡ ಆಯಿತು. ಭೇಟಿಯಾದ ನಂತರ ಅದು ಕಾರಣಾಂತರಗಳಿಂದ ಪ್ರಾಜೆಕ್ಟ್ ಸಿಗಲಿಲ್ಲ. ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು, ಆದರೆ ಕೆಲವೊಂದು ಕಾರಣಗಳಿಂದ ಈ ಒಂದು ಪ್ರಾಜೆಕ್ಟ್ ಇವ್ರ ಕೈಗೆ ಸಿಗಲಿಲ್ಲ. ಅದೊಂದು ದೊಡ್ಡ ಖಾಸಗಿ ಕಂಪ್ನಿಯವರಿಗೆ ಈ ಒಂದು ಹೆಲ್ತ್ ಮಿಕ್ಸ್ ಪೌಡರನ್ನು ಸಪ್ಲೈ ಮಾಡುವಂತಹ ಪ್ರಾಜೆಕ್ಟನ್ನು ಅವರು ತಗೊಂಡಿದ್ದಾರಂತೆ. ಒಂದು ಸ್ವಲ್ಪ ಅವರು ಕೂಡ ಬೇಜಾರಾದರು. ಬಟ್ ಪರವಾಗಿಲ್ಲ, ಒಂದು ಪ್ರಯತ್ನ ಪಟ್ರಲ್ಲ, ಏನೋ ಒಂದು ಸಣ್ಣ ಏನೂ ಮಾಡಿಲ್ಲ ಅನ್ನೋದಕ್ಕಿಂತ ಏನೋ ಒಂದು ಮಾಡಿದ್ವಿ, ಸಿಗ್ಲ ಸಿಕ್ತೋ ಸಿಗ್ಲಿಲ್ವೋ ಒಂದು ಪ್ರಯತ್ನ ಅಂತೂ ಪಟ್ರಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಖುಷಿ ಕೂಡ ಆಯಿತು.
ಅಲ್ಲಿ ಸೋತ್ವಿ ಅಂತ ಅಂದ್ಬಿಟ್ಟು ಅವರು ತಮ್ಮ ಪ್ರಯತ್ನವನ್ನು ಬಿಡಲಿಲ್ಲ. ಇವಾಗ ಬೆಂಗಳೂರಿನ ಕೆಲವೊಂದು ಏರಿಯಾಗಳಲ್ಲಿ, ಕೆಲವೊಂದು ಏರಿಯಾಗಳ ಮೆಡಿಕಲ್ ಸ್ಟೋರ್ಗಳಲ್ಲಿ ಇವ್ರಿಗೊಂದು ಪ್ರಾಡಕ್ಟ್ ಸಿಗುವ ರೀತಿಯಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾರ್ಮಲಾಗಿ ಮುಂಚೆ ಹೇಗೆ ಮಾಡ್ತಾಯಿದ್ರು ಅದೇ ರೀತಿಯಾಗಿ ಮನೆ ಮನೆಗಳಿಗೆ ಆನ್ಲೈನ್ ಡೆಲಿವರಿ ಏನಿರುತ್ತೆ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಖುಷಿ ವಿಚಾರ ಏನಂದರೆ, ನನ್ನ ಒಂದು ವಿಡಿಯೋ ನೋಡಿ ಜನವರಿಯಲ್ಲಿ ಯಾರೆಲ್ಲ ಪ್ರಾಡಕ್ಟನ್ನು ತೊಗೊಂಡಿದ್ರೋ ಅವರೆಲ್ಲ ರಿಪೀಟೆಡ್ ಕಸ್ಟಮರ್ಸೇ, ಒಂದು ಸೆವೆಂಟಿ ಪರ್ಸೆಂಟ್ ರಿಪೀಟೆಡ್ ಕಸ್ಟಮರ್ಸೇ ಇದ್ದಾರೆ. ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ ಯಾವಾಗ ನಮಗೆ ರಿಪೀಟೆಡ್ ಕಸ್ಟಮರ್ಸ್ ಆಗ್ತಾರೆ ಆವಾಗಲೇ ನಮ್ಮ ಒಂದು ಪ್ರಾಡಕ್ಟ್ ಕ್ವಾಲಿಟಿ ಇದೆ ಅಂತ ಅರ್ಥ. ಒಂದು ಸತಿ ತಗೊಂಡು ನಿಲ್ಲಿಸಿದ್ರೆ ನಮ್ಮ ಒಂದು ಪ್ರಾಡಕ್ಟಲ್ಲಿ ಕ್ವಾಲಿಟಿ ಇಲ್ಲ ಅಂತ ಅರ್ಥ ಆಗುತ್ತೆ. So seventy percent customers repeated customers ಆಗಿದ್ದಾರಂತೆ. ಆ ಒಂದು ಖುಷಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಕಸ್ಟಮರ್ಸ್ ಜಾಸ್ತಿ ಆದ್ರಲ್ಲ, ಪ್ರಾಫಿಟ್ ಮಾರ್ಜಿನನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ. ಅಂದರೆ ಲಾಭದ ಮಾರ್ಜಿನನ್ನು ಕಡಿಮೆ ಮಾಡಿಕೊಂಡು ಎಲ್ರಿಗೂ ಕೂಡ ಉಚಿತವಾಗಿ ಡೆಲಿವರಿಯನ್ನು ಕೊಡೋಕ್ಕೆ ಶುರು ಮಾಡಿದ್ದಾರೆ. ಆಗಲೂ ಕೂಡ ನನ್ನ ವಿಡಿಯೋ ನೋಡಿದವ್ರು ಕೆಲವರೆಲ್ಲ ನಮಗೆ ಡೆಲಿವರಿ ಚಾರ್ಜಸ್ ಕೊಡೋಕ್ಕಾಗಲ್ಲ, ಹಂಗೆ ಮಾಡಿಕೊಡಿ ಅಂತ ಅಂದ್ರಂತೆ. ಅದಕ್ಕೆ ಅವರಿಗೆಲ್ಲ ಹಂಗೆ ಫ್ರೀಯಾಗೆ ಕೊಟ್ಟಿದ್ದಾರೆ. ಬಟ್ ಕೆಲವರೆಲ್ಲ ಅವರೇ ಸ್ವತಃ ನಾವು ಡೆಲಿವರಿ ಚಾರ್ಜಸ್ ಕೂಡ ಕೊಡ್ತೀವಿ ಅಂತ ಅಂದ್ಬಿಟ್ಟು ಅವರೇ ಡೆಲಿವರಿ ಚಾರ್ಜಸ್ ಕೂಡ ಕೊಟ್ಟು ಅವರ ಒಂದು health mix, Saanvi health mix ಪೌಡರನ್ನು ತೊಗೊಂಡಿದ್ರಂತೆ. So ಇದೊಂದು ನಾವು ಉಚಿತವಾಗಿ ಪ್ರಮೋಷನ್ ಮಾಡಿದಂಥವರ ಒಂದು ಸಣ್ಣ ಮಟ್ಟದ ಯಶೋಗಾಥೆ ಅಂತ ಹೇಳ್ಬೋದು. ಒಂದು ಚಿಕ್ಕ ಮಟ್ಟದ ಬೆಳವಣಿಗೆಯನ್ನು ಹಂಚ್ಕೊಳ್ಳೋದಕ್ಕೆ ಖುಷಿಯಾಗುತ್ತೆ. ಸೊ ಸಂಪೂರ್ಣ ಕರ್ನಾಟಕ ಫ್ರೀ ಡೆಲಿವರಿ ಇದೆ. ನಿಮಗೆ ಡೆಲಿವರಿ ಚಾರ್ಜಸ್ ಕೊಡೋಕ್ಕಾಗದೇ ಇರೋರು ನೀವು ಉಚಿತವಾಗಿ ತರಿಸ್ಕೋಬೋದು. ಪ್ರಾಡಕ್ಟ್ ಮಾತ್ರ ಬಹಳ ಚೆನ್ನಾಗಿದೆ. ಹೇಳಿದ್ನಲ್ಲ, ನಮ್ಮ ಕುಟುಂಬದಲ್ಲೂ ಕೆಲವರು ಬಳಸ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಭಾಳ ಚೆನ್ನಾಗಿದೆ. ಶಕ್ತಿವರ್ಧಕವಾಗಿ ಕೆಲಸ ಮಾಡುತ್ತೆ, ಸುಸ್ತು ಆಯಾಸ ಹೋಗಲಾಡಿಸಿ ಜೀರ್ಣಕ್ರಿಯೆ ಸುಲಭಗೊಳಿಸುತ್ತೆ, ರೋಗ ನಿರೋಧಕ ಶಕ್ತಿ, ಈ ರೀತಿಯಾಗಿ ಸಾಕಷ್ಟು ಬೆನಿಫಿಟ್ಸ್ ಇದೆ. ಜೊತೆಗೆ ನಲವತ್ತೈದು ನೈಸರ್ಗಿಕ ಪದಾರ್ಥಗಳನ್ನು ಈ ಒಂದು ಪ್ರಾಡಕ್ಟಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ರಾಗಿ, ಜೋಳ, ಸಜ್ಜೆ, ಬಾದಾಮಿ, ಗೋಡಂಬಿ, ವಾಲ್ನಟ್, ಕಡಲೆ ಬೀಜ, ಜೀರಿಗೆ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಹಣ್ಣಿನ ಬೀಜ, ಬೇಳೆಕಾಳುಗಳು, ಈ ರೀತಿ ಹಲವಾರು ನೈಸರ್ಗಿಕ ಪದಾರ್ಥಗಳು. ಜೊತೆಗೆ ಇದರಿಂದೆಲ್ಲ ಪ್ರೋಟೀನ್ಸು, ವಿಟಮಿನ್ಸು ಎಲ್ಲವೂ ಕೂಡ ಕ್ಯಾಲ್ಶಿಯಂ ಸಿಗುತ್ತೆ. ಇದರ ಜೊತೆಗೆ ಕಾಯಿಲೆಗಳು ಬರದೇ ಇರಲಿ ಅಂತ ಅಂದ್ಬಿಟ್ಟು ದೊಡ್ಡಪತ್ರೆ, ಲೆಮನ್ ಗ್ರಾಸು, ಮೆದುಳಿನ ಶಕ್ತಿ ಚುರುಕುಗೊಳ್ಳಲು ಒಂದೆಲಗ ಸೊಪ್ಪು, ಶಂಖಪುಷ್ಪ, ಈ ರೀತಿಯಾಗಿ ಒಂದಷ್ಟು ಸೊಪ್ಪುಗಳನ್ನು, ಹೂಗಳನ್ನು ಬಳಸಿ ಈ ಒಂದು ಹೆಲ್ತ್ ಮಿಕ್ಸ್ ಪೌಡರನ್ನು ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಖುಷಿ ವಿಚಾರ ಏನು ಅಂದರೆ, ನಾನು ರ ಒಬ್ಬರು ರೈತರದ್ದು ಕೂಡ ವಿಡಿಯೋ ಮಾಡಿದ್ದೆ. ಒಬ್ರಿಗೊಬ್ರು ನೆರವಾದರೆ ಖಂಡಿತವಾಗ್ಲೂ ಬೆಳವಣಿಗೆ ಆಗ್ಬೋದು ಅನ್ನೋದಕ್ಕೆ ಇವರು ಕೂಡ ಉದಾಹರಣೆ. ಇವರಿಗೆ ಚಿಯಾ ಬೀಜಗಳು ಬೇಕಾಗಿತ್ತು, ಇವರ ಒಂದು ಪ್ರಾಡಕ್ಟ್ಗಳಿಗೆ ಚಿಯಾ ಬೀಜಗಳು ಬೇಕಾಗಿತ್ತು. ಆ ಒಂದು ಚಿಯಾ ಬೀಜಗಳನ್ನ ನಾನು ಪ್ರಮೋಟ್ ಮಾಡಿದಂತಹ ಒಬ್ಬರು ರೈತರು, ಆ ರೈತರು ಬಳಿನೇ ತರಿಸ್ಕೊಂಡಿದ್ರಂತೆ. ಅದು ಒಂದು ಸ್ವಲ್ಪ ಖುಷಿ ಕೊಡುತ್ತೆ ನನಗೆ. ಸೊ ನಾವು ಬೆಳಿತಿದ್ದೀವಿ ಅಂತ ಮಾತ್ರ ಅಲ್ಲ, ಇನ್ನೊಬ್ರಿಗೂ ಕೂಡ ಬೆಳೆಯೋದಕ್ಕೆ ನೆರವಾಗುವಂಥದ್ದು ಇದೆಯಲ್ಲ, ಅದು ತುಂಬ ಒಳ್ಳೆಯ ಗುಣ. ಸೊ ಯಾರಿಗೆಲ್ಲ ಸಾನ್ವಿ ಹೆಲ್ತ್ ಮಿಕ್ಸ್ ಪೌಡರ್ ಬೇಕು ಅವರು ಖಂಡಿತ ಇವರಿಗೆ ರಾಧಾ ಅವರಿಗೆ ಫೋನ್ ಮಾಡ್ಬೋದು. ಒಂದು ಕೆ ಜಿ ಬಂದು ನಾನ್ನೂರ ಎಂಬತ್ತು ರೂಪಾಯಿ, ಅರ್ಧ ಕೆ ಜಿ ಬಂದು ಇನ್ನೂರ ನಲ್ವತ್ತು ರೂಪಾಯಿ. ಸಂಪೂರ್ಣ ಕರ್ನಾಟಕ ಉಚಿತ ಡೆಲಿವರಿ ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಚಾರ್ಜಸನ್ನು ತಗೊಳ್ಳೋದಿಲ್ಲ. ನಿಮ್ಮ ಕೈಯಲ್ಲಿ ಆದರೆ, ನೀವು ಸಶಕ್ತರಾದರೆ ನೀವು ಡೆಲಿವರಿ ಚಾರ್ಜಸನ್ನು ಇಲ್ಲ ನಾವು ಕೊಡ್ತೀವಿ ಅಂತ ಅಂದ್ಬಿಟ್ಟು ಕೊಟ್ಟು ಬೇಕಿದ್ರೆ ತಗೋಬಹುದು. ಇವರ ಒಂದು ಫೋನ್ ನಂಬರ್ ಬಂದು nine seven four one eight four nine one one zero. ಇನ್ನೊಮ್ಮೆ ಹೇಳ್ತೀನಿ, ಒಂಬತ್ತು ಏಳು ನಾಲ್ಕು ಒಂದು ಎಂಟು ನಾಲ್ಕು ಒಂಬತ್ತು ಒಂದು ಒಂದು ಸೊನ್ನೆ ಇದು ಇವರ ಒಂದು ನಂಬರ್ ಆಗಿರುತ್ತೆ. ಸಂಪೂರ್ಣ ಪ್ರಾಡಕ್ಟು ಫುಡ್ ಡಿಪಾರ್ಟ್ಮೆಂಟಿಂದ ಚೆಕ್ ಆಗಿರುವಂತಹ ಪ್ರಾಡಕ್ಟು. ಇನ್ನೊಂದು ವಿಚಾರ, ನಾನು ಯಾವುದೇ ಉಚಿತ ಪ್ರಮೋಷನ್ ಮಾಡಿದಾಗಲೂ ಹೇಳ್ತೀನಿ, ಸುಮ್ಮನೆ ಎಲ್ಲರೂ ತೊಗೊಂಬಿಡಿ ಅಂತ ಹೇಳಲ್ಲ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ, ನೀವು ಈ ಒಂದು ಪ್ರಾಡಕ್ಟನ್ನು ಬಳಸಬೇಕು ಅಂದ್ಕೊಂಡಿದ್ರೆ ಮಾತ್ರ, ಅಥವಾ ಹೆಲ್ತ್ ಮಿಕ್ಸ್ ಪೌಡರ್ಗಳನ್ನು ಬಳಸ್ತಾ ಇದ್ದೀನಿ ನನಗೆ ಬೇಕು ಅನ್ನೋರು ಮಾತ್ರ, ಅಥವಾ ಬಳಸಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋರು ಮಾತ್ರ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ. ಯಾಕಂದರೆ ಈ ಮಿಡಲ್ ಕ್ಲಾಸ್ ಅವ್ರು ಹಿಂಗೆ ಒಂದಲ್ಲ ಒಂದು ಖರ್ಚುಗಳನ್ನ ಜಾಸ್ತಿ ಮಾಡ್ಕೊಬಿಡ್ತೀವಿ. ಅದಕ್ಕೆ ಸುಮ್ಮನೆ ಎಲ್ರಿಗೂ ಎಲ್ಲ ಪ್ರಾಡಕ್ಟ್ನು ತೊಗೊಬಿಡಿ ಅಂತ ಹೇಳಲ್ಲ. ನಿಮ್ಗೆ ಅವಶ್ಯಕತೆ ಇದ್ದರೆ, ನೀವು ಬಳಸ್ತಾ ಇದ್ದರೆ, ಬಳಸಬೇಕು ಅಂತ ಅಂದ್ಕೊಂಡಿದ್ರೆ ಮಾತ್ರ ನೀವೊಂದು ಪ್ರಾಡಕ್ಟನ್ನು ತೊಗೋಬೋದು. ಹೆಲ್ತ್ ಮಿಕ್ಸ್ ಪೌಡರ್ ಮಾತ್ರ ಬಹಳ ಚೆನ್ನಾಗಿದೆ, ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ರಾಧಾ ಅವರ ಒಂದು ಸಣ್ಣ ಮಟ್ಟದ ಒಂದು ಬೆಳವಣಿಗೆ ಬಗ್ಗೆ ತಿಳಿಸ್ಬೇಕಿತ್ತು, ಖುಷಿನ ಹಂಚ್ಕೋಬೇಕಾಗಿತ್ತು. ಅವರ ಈ ಒಂದು ಬೆಳವಣಿಗೆಗೆ ನಮ್ಮ ಕಳೆದ ವಿಡಿಯೋ ನೋಡಿ ಯಾರೆಲ್ಲ ರೆಸ್ಪಾನ್ಸ್ ಮಾಡಿದ್ರಿ ಅವರಿಗೆ, ಅವರು ಕೂಡ ಕಾರಣರಾಗ್ತೀರಾ. ಎಲ್ರಿಗೂ ಕೂಡ ಧನ್ಯವಾದಗಳು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.